ಹಾಯ್ ಹಲೋ ಸಾಕಾರ ಮಂದಿ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತನ್ರಿ. ಬಾ ಆರಾಮ್ರಿ, ನಾವು ಆರಾಮ್ ನೋಡ್ರಿ. Raju chikodiಗೆ. ಹಾಯ್ ಹಲೋ ಸಾಕಾರ ಮಂದಿ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತನ್ರಿ. ಇವತ್ತಿನ ವ್ಲಾಗ್ ಡೈರೆಕ್ಟ್ ಗಾಡಿ ಮ್ಯಾಗಿಂದ ಚಾಲೂ ಆಗತೈತಿ. ನಾ ಬಂದನು ಆಫ್ಟರ್ ಲಾಂಗ್ ಟೈಮ ಸಚ್ಚಾಗಳು ಹೊಲಕ್ಕ, ಸಚ್ಚಾನ ಹೊಲಕ್ಕ. 10th ಇದ್ದಾಗ PUC ಇದ್ದಾಗ ಬರ್ತಿದ್ರು ಈ ಕಡೆ ಅಭ್ಯಾಸ ಮಾಡಾಕ. ಅವಾಗ ಇಲ್ಲೆಲ್ಲ ಹೂವ, ಚೆಂಡು ಹೂವ ಅದು ಹಚ್ತಿರ್ರಿ, ಕಬ್ಬ ಹಚ್ಚಿದಾರು. ಇಲ್ಲಿ ಇವತ್ತು ಯಾಕೆ ಬಂದು ಅಂದ್ರ ಇವತ್ತ ದಸರಾ ಹಬ್ಬ ಐತ್ರಿ. ದಸರಾ ಹಬ್ಬಕ್ಕ ಒಂದ್ ಮೂರ್ನಾಲ್ಕು ವರ್ಷ ಹಿಂದೆ ಬಿ ಬಂದಿದ್ದು ನಾವು ತೆಂಗಿನಕಾಯಿ ಹೊಡ್ಯಾಕ. ಬೋರ್ಕಲ್ಲಮ್ಮ ಬೋರ್ಕ ಬಂದಿದ್ದು. ಈಗ ಅದ ನೆನಪತ್ತು ನಾನು ಒಮ್ಮೆ ಕಸನ ಮೊಬೈಲ್ ಕ್ಯಾಮ್ರಾ ಓಪನ್ ಮಾಡಿ ವಿಡಿಯೋ ಚಾಲು ಮಾಡೇನ್ರಿ. ಅಲ್ಲಿ ಐತಿ ಮುಂದೆ ಐತಿ, ಹಳಿ ಫೋಟೋ ಹಾಕಿರ್ತಾನ ನೋಡ್ರಿ, ಹಳಿ ಫೋಟೋ.
ರಾಯಲ್ ಶೇತ್ಕರಿ, ರಾಯಲ್ ಶೇತ್ಕರಿ,
ರಾಯಲ್ ಶೇತ್ಕರಿ ಆತರಿ. ಟೈಮ್ ಆಗೈತಿ 2:40 ರೀ. 3 ಗಂಟೆ ಒಳಗೆ ನಾವು ಹೋಗಾರದು ಅಂಕಲಿಗೆ kantara 2 picture ನೋಡಾಕ. ಫುಲ್ ವಿಡಿಯೋ ಬರೋದೈತ್ರಿ, ಫುಲ್ ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ಯಾರು ಹೊಸವಾಗಿದ್ದೀರಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ ಮನ್ರಿ, ನಾಡಲ್ ಜಿಪ್ಪನ್ ಮನುಷ್ಯ, ಕೆಟ್ಟ ಜಿಪ್ಪನ್, ಭಾಳ ಜಿಪ್ಪನ್ ಅದ ಮಗ. 10 ರೂಪಾಯಿ ಖರ್ಚು ಮಾಡಂಗಿಲ್ಲ, 10 ರೂಪಾಯಿ ಖರ್ಚು ಮಾಡಂಗಿಲ್ಲ.
ನಿನ್ನ.
ಎಷ್ಟು ಕಸ ಇದ್ದೈತಿ ಅದ, ಕಸ ಭಾಳ ಇದ್ದೈತಿಪ್ಪ. ಎಲ್ಲಿ ನಾವ 10th PUC ಇದ್ದಾಗ ಈ ಕಡೆ ಬರ್ತಿದ್ದು ನೋಡ್ರಿ. ಎಷ್ಟು ವರ್ಷ ಆತ್ ಹೇಳ ಜನ ಬಂದಿಲ್ಲ, ಭಾಳ ವರ್ಷ ಆತು. ಕಡೆದು ಏನು ತಂದಿಲ್ಲೇನ?
ನೀರಿನ ಗುಳ್ಳಿಲ್ಲ.
ಹಾಂ ನಿಲ್, ಚಪ್ಪಲ್ ತೆಗಿಬೇಕು.
ಆಹಾ, ಚಪ್ಪಲಿ ನೀರು ಕಡಿಮೆ ಮಾಡಿ ಮತ್ತೆ ಬೋರ್ದು.
ಎಲ್ಲ ಕುಡಿದ ಮಗನ ಉಳ್ದಿದ್ ನಂಗೆ ಕೊಡೋದು ಸಟ್ಟಿ ಬಿಡಪ್ಪ. ನೋಡ್ರಿ ಇಲ್ಲಿ, ನೋಡ್ರಿ ಎಲ್ಲಿ ಕಾಣದ ನೀವು, ನನಗಂತೂ ಕಾಣನಿಲ್ಪ.
ಅಟ್ಟೆ ನೋಡು ನೀರು ಹೆಂಗದ ನೋಡು.
ತಲೆಗೆ ಒರ್ಸ್ಕೊಂಡ ನಡಿ. ಉದ್ಕಡಿ ಗಿಲ್ಪಡಿ ಏನು ತಂದಿಲ್ಲ?
ಎಲ್ಲ
ಪಿಶ ಹಾಕವನು ಯಾವ
ಏನು ಹೊಡಿತಲ.
ತಾಲ. ಚಲೋ ಮಾ ಭಾಳ ದಿವಸದಿಂದ ಈಗ ಹೊಲಕ್ಕೆ ಬಂದು ಮಾಡ್ಬೇಕಂತ ಆಸೆ ಐತೆ ನಂಗೆ. ಮುಗಿತಲ್ಲ ಮತ್ತೆ ಅಲ್ಲಿ ಅಲ್ಲ.
ಹ್ಮ್.
ಆಫ್ ರೋಡಿಂಗ್ ಹೆಂಗೈತೆ ನೋಡ್ರಿ ಜರ ಹಾದಿ. ಮೊದಲು ಬರ್ತಿದ್ರು ನಾವು 10th ಇದ್ದಾಗ ಕಬ್ಬು ಕಡ್ಯಾಗ ಬರ್ತಿದ್ದ. 10th ಇದ್ದಾಗ ಅದೇನ್ ಮಾಡ್ತೀರಿ, 10th ಇದ್ದಾಗ 5 ಗಂಟೆಗೆ ಮುಂಜಾನೆ ಎದ್ದು ಬರಾರ. ಸಜ್ಜಾಳ ಅಪ್ಪ ತಾಟ್ಯಾದವರು ಚಿಕ್ಕೋಡಿ ಹೋರ್ರಿ ಮಾಲಿ ತಗೊಂಡ. ಭಾಳ ಮಜಾ ಭಾಳ ಮಾಡಿದ್ರು ಚಿಕ್ಕೋಡಿ ಹಾಕಿರೋದ. ಇದು ನೋಡ್ರಿ ಲಕ್ಷ್ಮಿ ಗುಡಿ.
ನಿಮ್ಮ ಮನೆ ಕಾಜಲ್.
ಏನ್
ಈ ಗಂಟೆ ಬರ್ತಾರ ಅವ್ರು.
ಏನಾಯ್ತ್ರಿ?
ಬಾ ಕಡದೀಪ ಮತ್ತ.
ನೀ ಯಾರು ಹುಲಿ ಗುರ್ತತ್ತಲ್ಲ?
ನಾ ಮೌಲಾನ್ ಮಗ ರೀ.
ಓಹೋ, ಅಂದ್ರೆ ನೋಡ್ದಂಗ ನೋಡ್ದಂಗ ಆಗತೈತಿ, ಎಲ್ಲೂ ನೋಡ್ದಂಗ ಮತ್ತೆ ಅನ್ನೋದು ಆ ಹೊಸ ಮತ್ತಾನ.
ಆರಾಮ್ ರೀ?
ಆರಾಮೈತಪ್ಪ, ಆರಾಮ.
ನಾವು ಆರಾಮ್ ನೋಡ್ರಿ. ಇದು ಮೊದಲು ಇಲ್ಲ ಆಗಿತ್ತಲ್ರಿ, ಮೊನ್ನೆ ಮಾಡ್ಯಾರ್ರಿ. ಮೊದಲು ಇಲ್ಲ ಆಗಿತ್ರಿ ಇದೆಲ್ಲ.
ಒಂದ್ 2-3 ತಿಂಗಳು ಆತು ಮಾಡಿ.
ಹಾಂ, ಓ
ಏನ್ ತಿನ್ನೋ ಕತ್ತಿಕಾಯಿ ಇದು?
ಖರ್ಚು ಕಾರ್ಡ್ ತೊಗೊಂಬಲ್ಲ. ನಿನ್ನೊಂದು ನನಗೊಂದು ತೊಗೊಂಬ, ನಿನ್ನೊಂದು ನನಗೊಂದು ತೊಗೊಂಬ. ಮೊದಲ ಇದು ಶೆಡ್ ಅದು ಇದೇನೂ ಇಲ್ಲ ಆಗಿತ್ತು ರೀ, ಪಕ್ಕ ಇದು ಗುಡಿ ಅಷ್ಟೇ ಇತ್ತು. ಇದನ್ನೆಲ್ಲ ಶೆಡ್ ಹಾಕ್ಯಾರ. ಈ ಕಡೆ ಸಚ್ಚಗಳ ಹೊಲಕ್ಕೆ ಹೋಗೋ ಹಾದ್ರಿ, ಅಲ್ಲೇ ಮುಂದೆ ಶೆಡ್ ಐತಿ. ಆಯ್ತು ರೀ, ಇನ್ನು ತೆಂಗಿನಕಾಯಿ ಬರಾಬರ ತೆಂಗಿನಕಾಯಿ ಹೊಡ್ಸ್ಕೊಂಡು ಇನ್ನು ಅಂಕಲಿ ಹೋಗ್ತು. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ, ಒಟ್ಟು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಮಜಾ ಐತ್ರಿ.
ಹಿಡಿಯದನ್ನ ಫೋಟೋ ಹೊಡ್ಲ್ಯಾ?
ಏನು ಹೊಡಿಲ್ರಿ? ಫೋಟೋ ವಿಡಿಯೋ ಐತ್ ತಗೋರಿ.
ಹಿಡಿಯೈತಿ.
ಹಾಂ ಹಿಡಿ, ನಂಗೆ ಇದನ್ನ ಕೊಡು, ಇದು ಕೊಡು, ಇದು ತಿತ್ತೈತೆ ನೋಡು ನಾನು.
ತಿನ್ಬತ್ತದ.
ಇದನ್ನು ತಿನ್ವಾತು,
ಕೆಲಸ.
ಇದನ್ನು ತಿನ್ವಾತು, ಇದನ್ನು ತಿನ್ವಾತು.
ಹ್ಮ್ ಹ್ಮ್
ಹಾಕು. ಮತ್ತೇನು ಬೇಕಪ್ಪ ನಿಂಗೆ?
ತಿಂತೇನೆ.
ನಡಿ, ಟೈಮ್ ಆತ್ ನಡಿ. ಯಾಕೋ ಸಚ್ಚ ಯಾಕೆ ಹೇಳು?
ಫೈನಲ್
ಇಲ್ಲೊಂದು ಐತಿ, ಎಲ್ಲಿ?
ಬೋರ್ ಐತ್ಲೆ.
ನಮ್ಮ ದೂರ
ಏ ಇಲ್ಲಿ
ನಡಿ. ನೋಡ್ರಿ, ಹುಡುಗಂದ ಶೆಡ್ ಒಂದ್ ಐತಿ. ಆ ಕಡೆ ಒಂದು ಮೂರ್ನಾಲ್ಕು ಹೊಲ ಎಕರೆ ಐತಿ, ಹೊಲ ಐತಿ. ಈ ಕಡೆ ಒಂದೊಂದು ಮೂರ್ನಾಲ್ಕು ಎಕರೆ ಹೊಲ ಐತಿ. ಒಂದು ಚಂದ ಅಂತ ಹುಡುಗಿ ನೋಡ್ರಿ, ಹುಡುಗ ಕನ್ಯಾ ಹುಡ್ಕಾಡದ. ಹೇಳು, ಏನೇನೈತಿ, ಎಟ್ಟೈತಿ ಹೊಲ ಹೇಳು.
ಕೊಬ್ಬರಿ ತಿನ್ರಿ, ಆರಾಮ್ ಕೊಬ್ಬರಿ ತಿನ್ರಿ.
ವಯಸ್ಸು ಹೇಳು. ವಯಸ್ಸು ಈಗ ಒಂದು 30 ಐತ್ರಿ ವಯಸ್ಸ. ಒಂದ್ ಎರಡು ಹಡ್ದಿದ್ದು ನೋಡ್ರಿ.
ಬರೀ ಇಂಥದೆಯಾ.
ಡೈರೆಕ್ಟ್ ನಿಮಗೆ ಸಿಗ್ತಾನೆ ಅಂಕಲ್ಯಾಗ. ಬಾಯ್. ಫೈನಲಿ ಅಂಕಲಿಗೆ ಬಂದವ್ರಿ. ಮೂರುವರೆ ಆಗಿತ್ತು ಟೈಮ. ಸೀಟ್ ಫುಲ್ ಆಗಿದಾವು. ಏನ್ ನೋಡ್ಬೇಕ್ರಿ ಈಗ, ನೋಡು ನಡ್ರಿ.
ಅಣ್ಣ ಚಲೋ ಇದ್ರ ಪಿಕ್ಚರ್.
ಚಾಲೂ ಆಯ್ತು.
ಆ 3 ಗಂಟೆ ಶೋ ಇನ್ನೂ ಬಿಟ್ಟಿಲ್ರಿ?
ಹಾ, 3 ಗಂಟೆ ಚಾಲೂ ಆಯ್ತು ಈಗ.
ಫುಲ್ ಆಗಿದಾವ್ರಿ.
ಹಾ, ಈಗ 5:45ಕ್ಕೆ ಇದು 6 ಶೋ ಚಾಲೂ ಆಗೋದಿ.
ಹೊಯ್ಕೊ ಈಗ ನಾ ಹೇಳೇನ್ರಿ 3 ಗಂಟೆಗೆ ಜಲ್ದಿ ಹೋಗೋಣ ಅನ್ನೋ ಸಚ್ಚ ಆತ. ಎಲ್ಲ ಫುಲ್ ಆಗೈತಿ. ಈಗ ಟೈಮ್ 3:30 ಆಗೈತಿ, ಆಲ್ರೆಡಿ ಎಲ್ಲ ಹೌಸ್ಫುಲ್ ಆಗೈತಿ. ಒಳಗೆ ಫಿಲ್ಮ್ ಚಾಲು ಐತಿ. ನಾವು ನೋಡ್ರ 6ರಿಂದ 9 ನೋಡ್ಬೇಕು. ಹೋಗ್ತೀರಂದ್ರೆ 30-40 ಕಿಲೋಮೀಟ್ರ್ ದೂರದಿಂದ ಬಂದು ಬರಾಕ್ ನಡೆಯಂಗಿಲ್ಲ. ಏನು ಹೇಳ್ತಿಪ್ಪ, ನಿನ್ನ ಸಂಬಂಧ ಲೇಟ್ ಆಗೈತಿ.
ವೇಟಿಂಗ್.
ಎಲ್ಲ ಪಾರ್ಕಿಂಗ್ ಮಾಡಿದಾರು.
ಹೇಳಿ ನೀವು ನಿನ್ನೆ ಆನ್ಲೈನ್ ಬುಕಿಂಗ್ ಮಾಡಪ್ಪ ಅಂತ ಹೇಳಿ 10 ರೂಪಾಯಿ ಶಾಂತಲ್ ಮಾಡಿದ್ದೆ ನೋಡಿ, ಏನು ಮಾಡೋದು?
ಎಂತ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಡಿ ಊರಿಗೆ.
ಏನು ಮಾಡೋದ್ರಿ ಈಗ 6 ಗಂಟೆ ಮಟ್ಟ? 6 ಗಂಟೆ ಮಟ್ಟ ಇಲ್ಲಿ ಏನು ಮಾಡೋದ್ರಿ?
ಚಾರ್ ಒಂದು ಕುಡ್ಸ್ ನಡಿಯೋ.
ಬರೀ ಗುಮ್ಮ ಕೆಲಸನ ಮಗಂದ. ಆ ಕಡೆ ಹೊರಗೆ ಹೊರ ನಡಿ, ಜ್ಯೂಸ್ ಕುಡಿ ನಡಿ. ಇದು ನೋಡ್ರಿ ಅಂಕಲಿ ಥಿಯೇಟರ್ ಸುತ್ತಮುತ್ತ ಐತಿ, ಒಂದು ಲೆವೆಲ್ ಐತಿ. ಮಧುಚಂದ್ರ 150 ರೀ, ರಾಜ್ಕುಮಾರ್ 100 ಐತಿ.
ಬೆಳಗ್ಗಿಂದ ನೋಡು ಕರೆಕ್ಟ್.
ಇದು ನೋಡ್ರಿ ಪೋಸ್ಟರ್. ಇಲ್ಲೆಲ್ಲರೂ ನಂಬರ್ ಹಚ್ಚಿದಾರು, ನಾವು ನಂಬರ್ ಹಚ್ಚಬೇಕು. ಜ್ಯೂಸ್ ಐತಿ, ಜ್ಯೂಸ್ ಕುಡಿತು ಫಸ್ಟ್ ಕ್ಲಾಸ. ಎಲ್ಲರೂ ಮಕ ಮಕ ನೋಡದಾರು. ಇವ್ ಯಾವ ಮೊಬೈಲ್ ಹಿಡ್ಕೊಂಡು ತಿರ್ಗಾಡ್ದಾತ. ಆ್ಯಕ್ಚುಲಿ ಮಂದ್ಯಾಗ ಮಾತಾಡೋದು ಕಲೀರಿ. ಮಂದ್ಯಾಗ ಮಾತಾಡೋದು ಕಲಿತೀರ ಅಂದ್ರೆ ನಿಮ್ಗೆ ಧೈರ್ಯ ಬರ್ತೈತಿ, ಕರೇಜ್ ಬರ್ತೈತಿ. ತಗೋಪ, ಎಲ್ಲಿ ಹೋದ್ರು? ನಾ ನಾಷ್ಟ ಮಾಡ್ತಾನಂತ ಕರ್ಕೊಂಬಂದ, ಯಾವಾಗ ಕರ್ಕೊಂಬಂದಿರ್ಕಿಲ್ಲವ. ನಾ ಮಾಡ್ತಾನಂತ ಕರ್ಕೊಂಬಂದ, ಆದರೂ ನಾನು ನಾಷ್ಟ ಮಾಡಂಗಿಲ್ಲ ರೀ. ಯಾಕಂದ್ರೆ ಊಟ ಮಾಡಿ ಬಂದನು. ನಾ ಕಾಫಿ ತೊಗೋದನು, ನೀರು ಬಾಟ್ಲಿ ಒಂದ, ನಮ್ಮ ಸಾಹೇಬ ದೋಸೆ ತೊಗೊಂಡ.
ಖರ್ಚಂತೂ ಮಾಡಿದಾರೆ ಈಗ ಹೆಂಗಾದ್ರೂ.
ನೀವು ಇಲ್ಲಿ ಖರ್ಚು ಮಾಡೋದಂದ್ರೆ ಎಲ್ಲಿ ಗುಮ್ಮತ್ತಾಗಿರ್ತೈತಿ ಅಂತ ನಂಗೆ ಗೊತ್ತೈತಿ. ಅಂಜೆ ತಗೋ ಇಲ್ಲಿ ನಾವು ಖರೆ ಹೇಳ್ಬೇಕಂದ್ರೆ ಅಂಜೆ ತಗೋ ಇಲ್ಲಿ ದೋಸ್ತ. ಯಾಕಂದ್ರೆ ಟಿಕೆಟ್ದು ರೊಕ್ಕ ಆಲ್ರೆಡಿ ಟೋಪಿ ಬಿದ್ದೈತಿ. ಟಿಕೆಟ್ದು ನಾನು ಕೊಡೋದನ್ರಿ. ನಾಷ್ಟ ಮಾಡ್ತೀವಿ, ನಾಷ್ಟ ಮಾಡಿ ಡೈರೆಕ್ಟ್ ಅಲ್ಲಿ ಚಿತ್ರಮಂದಿರದಾಗ ಸಿಗ್ತೀವಿ. ವಿಡಿಯೋ ಲಾಸ್ಟ್ ಮಾಡ್ಕೊಂಡು ನೋಡ್ರಿ. ನೋಡ್ರಿ ಹೆಂಗೈತಿ ಥಿಯೇಟ್ರ್. ಮರ ಗೈಸ್, ನೋಡ್ರಿ ಅಣ್ಣ, ಎಲ್ಲಿ ಹೊಂಟ್ರಿ? ಇಲ್ಲೇ ಕೊಂಡು, ಇಲ್ಲೇ ಕೊಂಡು ಮಾವ ನಡ್ಬರ್ಕೊಂಡು, ಇಲ್ಲಿ ನಡ್ಬರ್ಕೊಂಡು ಬಾ, ಇಲ್ಲಿ ನಡ್ಬರ್ಕೊಂಡು ಬಾ.
ಬೇಡ ಬೇಡ, ಇಲ್ಲೇ ಇರ್ಲಿ.
ನಡ್ಬರ್ಕಿಂತ ಭಾರಿ ಕಾಣ್ತೈತಿ. ಓ ಬಾ, ಇಲ್ಲಿ ನಡ್ಬರ್ಕೊಂಡು ಬಾ. ಬರಬ್ಬರ ಐತಿ ನೋಡಿ. ಏನು ಮಾತಾಡೋಣ ಮಾತಾಡು,
ಅಣ್ಣ, ಆಮೇಲೆ ಭೇಟಿ ಆಯ್ತು.
ಆಮೇಲೆ ಭೇಟಿ ಆತು.
ಫೈನಲಿ ಹೋಗಿದ್ರು ಅಂಕ್ಲಿಗೆ. ಪಿಕ್ಚರ್ ಅಂತೂ ಅಲ್ಟಿಮೇಟ್ ಐತ್ರಿ. ಈಗಿನ ಪಿಕ್ಚರ್ಗಳು ಹೆಂಗೆ ರೀ, 100 ವರ್ಷ ಮುಂದಿನ ಪಿಕ್ಚರ್ ತೆಗಿತಾರು, ಆದ್ರೆ ಇದು 100 ವರ್ಷ ಹಿಂದಿನ ಪಿಕ್ಚರ್ ತೆಗ್ದಂಗೆ ಏಕ್ ನಂಬರ್ ಐತ್ರಿ. ಪಿಕ್ಚರ್ ಅಂದ್ರೆ ಫಿಲ್ಮ್ ಅಂತೂ ಏಕ್ ನಂಬರ್ ಐತಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸಿಗೋಣ ಮತ್ತೊಂದು ವಿಡಿಯೋದಾಗ. ಬಾಯ್.